ಕೋಲಾರ ಜಿಲ್ಲೆಯ ಆರು ತಾಲೂಕುಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಹದಗೆಟ್ಟಿರ್ತಕ್ಕಂಥ ರಸ್ತೆಗಳ ಅವಘಡದಿಂದ ಸುಮಾರು ಅಪಘಾತದಲ್ಲಿ ಸುಮಾರು ಜನ ಯುವಕರು ಮತ್ತೆ ವಯಸ್ಕರು ಅಪಘಾತದಲ್ಲಿ ತಮ್ಮ ಜೀವಗಳನ್ನು ಕಳೆದುಕೊಂಡು ಇವತ್ತು ಅವರ ಕುಟುಂಬಗಳು ಅನಾಥವಾಗಿ ಬೀದಿಗೆ ಬರ್ತಾ ಇದೆ. ಏನು ಸರ್ಕಾರಕ್ಕೆ ಮಾನ, ಮರ್ಯಾದೆ, ಸ್ವಾಭಿಮಾನ, ಗೌರವ ಅನ್ನೋದು ಇರೋದೇ ಆದ್ರೆ ಕೂಡಲೇ ಗ್ರಾಮೀಣ ಪ್ರದೇಶಗಳನ್ನು ಮತ ಕೊಟ್ಟ ಮತ ಬಾಂಧವರಿಗೆ ಉತ್ತಮವಾಗಿ ಓಡಾಡ್ಲಿಕ್ಕೆ ರಸ್ತೆಗಳು ಕೂಡ ಮಾಡ್ತಲ್ಲ. ಇವತ್ತಿನ ದಿವಸ ಸರ್ಕಾರಕ್ಕೆ ಏನಾಗಿದೆ ಅಂತ ಕೂಡ ನಮ್ಗೆ ಗೊತ್ತಾಗ್ತಲ್ಲ. ಈ ಸರ್ಕಾರ ಎತ್ ಕಡೆ ಹೋಗ್ತಾ ಇದೆ, ಯಾವ ಹಾದಿಯಲ್ಲಿ ಹೋಗ್ತಾ ಇದೆ ಅಂತ ಕೂಡ ನಮ್ಗೆ ತಿಳಿತಾ ಇಲ್ಲ. ಹಾಗಾಗಿ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆಗಳನ್ನು ಸರಿಪಡಿಸಲು ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ಕೋಲಾರ ಜಿಲ್ಲೆಯ ಗಾಂಧಿ ಚೌಕ್ನಿಂದ ಬಜಾರ್ ಮುಖಾಂತರ ಭಿಕ್ಷೆ ಬೇಡಿ ಆದ್ರೂ ಈ ಸರ್ಕಾರಕ್ಕೆ ಹಳ್ಳಿಗಳ ರಸ್ತೆಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಹಣ ಸಹಾಯ ಮಾಡ್ಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ತೀರ್ಮಾನಿಸಲಾಗಿದೆ. ಈ ಒಂದು ಹೋರಾಟಕ್ಕೆ ಕೋಲಾರ ಜಿಲ್ಲೆಯ ಸಂಸದರು, ಎಂ ಎಲ್ ಸಿಗಳು, ಎಂ ಎಲ್ ಎಗಳು ಎಲ್ಲರೂ ಕೈ ಜೋಡಿಸಿ ಯಶಸ್ವಿಗೊಳಿಸ್ಬೇಕಂತ ಕೂಡ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಯಾಕಂದ್ರೆ ಸರ್ಕಾರ ಇವತ್ತು ಎಲ್ಲೋ ಏನು ಇಲ್ಲದ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಹಾಗಾಗಿ ಮತ ಕೊಟ್ಟ ಪ್ರಭುಗಳ ಬಳಿ ಹೋಗಿ ಭಿಕ್ಷೆ ಆದ್ರೂ ಬೇಡಿ, ಸರ್ಕಾರಕ್ಕೆ ಸಾಕಷ್ಟು ಅನುದಾನವನ್ನು ಜೋಡಿಸಲಿಕ್ಕೆ ನಮ್ಗೆ ಕೋಲಾರ ಜಿಲ್ಲೆಯ ಎಲ್ಲಾ ರಾಜಕಾರಣಿಗಳು, ರೈತ ಬಂಧುಗಳು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಎಲ್ಲರೂ ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿ ಈ ಒಂದು ಹೋರಾಟ ಯಶಸ್ವಿಯಾಗಿ ಹಳ್ಳಿಗಳ ರಸ್ತೆಗಳ ಅಭಿವೃದ್ಧಿಗೆ ಅನುಕೂಲವಾಗಲಿ ಅಂತೆಲ್ಲ ಇವತ್ತು ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಐದು ಗ್ಯಾರಂಟಿಗಳನ್ನು ನೀಡಿ ಅಧಿಕಾರಕ್ಕೆ ಬಂದಿರುವ ಸರ್ಕಾರಗಳಿಗೆ ಗ್ರಾಮೀಣ ಪ್ರದೇಶದ ಹದಗೆಟ್ಟಿರುವಂತಹ ರಸ್ತೆಗಳನ್ನು ಸರಿಪಡಿಸಲು ಅನುದಾನದ ಆರ್ಥಿಕ ಹೀನ ಸ್ಥಿತಿಯಲ್ಲಿ ಗತಿ ಇಲ್ಲದಂತೆ ಇವತ್ತು ವರ್ತನೆ ಮಾಡುತ್ತಿರುವುದು ಗ್ರಾಮೀಣ ವಿರೋಧಿ ನೀತಿಯಲ್ಲವೇ? ಇವತ್ತು ಗ್ರಾಮೀಣ ಪ್ರದೇಶಗಳಿಂದ ನಗರಕ್ಕೆ ಬರಬೇಕಾದ್ರೆ ಮನೆಯಿಂದ ಬರುವಂತ ಗ್ರಾಮೀಣ ಪ್ರದೇಶ ರೈತ ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ಹಿರಿಯರು, ಮುದುಕರು ಎಲ್ಲರೂ ಸಹ ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಇವತ್ತು ಆ ರಸ್ತೆಗಳಲ್ಲಿ ಬರಬೇಕಾಗಿದೆ. ಯಾಕಂದ್ರೆ ರಸ್ತೆಯಲ್ಲಿ ಬಂದು ಬಿದ್ದು ಕೈಕಾಲು ಮುರ್ಕೊಳ್ಳುವ ಜೊತೆಗೆ ತನ್ನ ಪ್ರಾಣವನ್ನು ಕಳ್ಕೊಂಡು ಅವರನ್ನು ನಂಬಿರುವ ಕುಟುಂಬಗಳು ಇವತ್ತು ಬೀದಿಗೆ ಬಿದ್ದೈತೆ. ಆದ್ರೆ ಮಾ ಚುನಾವಣೆಯ ಸಮಯದಲ್ಲಿ ಮತಭಿಕ್ಷೆ ಬೇಡಲು ಬರುವಂತಹ ಜನಪ್ರತಿನಿಧಿಗಳು ಇವತ್ತು ಗ್ರಾಮೀಣ ರಸ್ತೆಗಳನ್ನು, ಗ್ರಾಮೀಣ ಜನರ ಮೂಲಭೂತ ಸೌಕರ್ಯಗಳು ಮರೆತಿರುವುದು ದುರಾದೃಷ್ಟಕರವಾದಾಗಿದೆ. ಯಾಕಂದ್ರೆ ಇವತ್ತು ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ. ಮಳೆಗಾಲ ಬಂದ್ರೆ ಇವತ್ತು ಕೆರೆ ಕುಂಟೆಗಳಾಗಿ ಮಾರ್ಪಡ್ತಾ ಇದೆ. ಬೇಸಿಗೆ ಬಂದ್ರೆ ಧೂಳಿನಿಂದ ಸಂಪೂರ್ಣವಾಗಿ ಗ್ರಾಮೀಣ ರಸ್ತೆಗಳು ಹಾಳಾಗಿ ಆ ರಸ್ತೆಯ ಪಕ್ಕದಲ್ಲಿರುವ ರೈತರು ಬೆಳೆದಿರುವಂತಹ ಲಕ್ಷಾಂತರ ರೂಪಾಯಿ ಬಂಡವಾಳ ಬೆಳೆದಿರುವ ಬೆಳೆಗಳು ಸಹ ಇವತ್ತು ಹೂವ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಟೊಮಾಟೊ ಸಂಪೂರ್ಣವಾಗಿ ನಾಶ ಆಗ್ತದೆ. ಇಷ್ಟೆಲ್ಲ ಸಮಸ್ಯೆ ಇರೋ ಗ್ರಾಮೀಣ ರಸ್ತೆಗಳನ್ನು ಸರಿಪಡಿಸುವಲ್ಲಿ ಸರ್ಕಾರಕ್ಕೆ ಅನುದಾನದ ಕೊರತೆ ಇದೆ. ಅನು ಕೇಳಿದ್ರೆ ನಮ್ಮ ಹತ್ರ ಅನುದಾನ ಇಲ್ಲ, ಗ್ಯಾರಂಟಿ ಕೊಟ್ಟೆ ಅಲ್ಲ ರೀ, ನಿಮ್ಗೆ ಗ್ಯಾರಂಟಿ ಕೊಡು ಅಂತ ಕೇಳಿದ್ರ ನಿಮ್ಮ ಹೀನ ಸ್ಥಿತಿಗೆ ನೀವು ಮಾಡ್ಕೊಂಡಿರೋದಕ್ಕೆ ಬಿಟ್ಟು ಗ್ರಾಮೀಣ ಪ್ರದೇಶ ಜನಸಾಮಾನ್ಯನ ಯಾಕೆ ಬಲಿ ಪಡ್ತಾ ಇದ್ದೀರಾ? ಗ್ರಾಮೀಣ ಪ್ರದೇಶಗಳ ರಸ್ತೆಗಳನ್ನು, ಹದಗೆಟ್ಟಿರುವ ರಸ್ತೆಗಳನ್ನು ಸರಿಪಡಿಸಲು ವಿಫಲವಾಗಿರುವಂತಹ ರಾಜ್ಯ ಸರ್ಕಾರ ಮತ್ತು ಜನರ ಜನಪ್ರತಿನಿಧಿಗಳ ಗ್ರಾಮೀಣ ವಿರೋಧಿ ನೀತಿಯನ್ನು ಖಂಡಿಸಿ, ಒಂದು ಸರ್ಕಾರಕ್ಕೆ ಆರ್ಥಿಕ ಹೀನ ಸ್ಥಿತಿ ಹೊರದಿರುವುದನ್ನು ಖಂಡಿಸಿ ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಂ ಜಿ ಚೌಕಿನಲ್ಲಿರುವ ಮಹಾತ್ಮ ಗಾಂಧಿ ರಸ್ತೆಯಿಂದ ಈ ಒಂದು ಗ್ರಾಮೀಣ ಪ್ರದೇಶಗಳ ರಸ್ತೆಗಳ ಅಭಿವೃದ್ಧಿಗೆ ಸರ್ಕಾರದ ಆರ್ಥಿಕ ಹೀನ ಸ್ಥಿತಿಯಲ್ಲಿರುವುದನ್ನು ಆ ಹೀನ ಸ್ಥಿತಿಯಿರುವುದನ್ನು ಸುಧಾರಿಸಲು ನಾವು ತಟ್ಟೆಗಳಲ್ಲಿ ಭಿಕ್ಷೆ ಬೇಡುವ ಮುಖಾಂತರ ನಾಗರಿಕರೇ ಈ ಒಂದು ಹೀನ ಸ್ಥಿತಿಯಲ್ಲಿರುವ ಸರ್ಕಾರಕ್ಕೆ ಆರ್ಥಿಕ ಸಹಾಯ ಮಾಡಿ ಗ್ರಾಮೀಣ ಪ್ರದೇಶದ ಹದಗೆಟ್ಟ ರಸ್ತೆಗೆ ಮುಕ್ತಿ ನೀಡಿ, ಆ ಮುಕ್ತಿ ನೀಡುವ ರಸ್ತೆಗಳ ಮುಖಾಂತರ ಜನಸಾಮಾನ್ಯರ, ರೈತರ, ಕೂಲಿ ಕಾರ್ಮಿಕರ, ಹಿರಿಯರ ಪ್ರಾಣವನ್ನು ಮತ್ತು ಆರೋಗ್ಯವನ್ನು ರಕ್ಷಣೆ ಮಾಡಿ ಅಂತೇಳಿ ಓಡುತ್ತ ಹೋರಾಟ ಮಾಡುತ್ತಿರುವ ವಿಭಿನ್ನ ಹೋರಾಟಕ್ಕೆ ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕರು ಹಣದ ಸಹಾಯ ಮಾಡುವ ಮುಖಾಂತರ ಗ್ರಾಮೀಣ ಪ್ರದೇಶದ ಜನಸಾಮಾನ್ಯರ ಆರೋಗ್ಯ ಮತ್ತು ಹದಗೆಟ್ಟ ರಸ್ತೆಗಳನ್ನು ಸರಿಪಡಿಸಲು ಪುಣ್ಯ ಕಟ್ಟಿಕೊಳ್ಳಬೇಕು. ಆ ಹಣ, ಭಿಕ್ಷೆಯಿಂದ ಬಂದ ಹಣವನ್ನು ಸರ್ಕಾರಕ್ಕೆ ನೀಡಿ, ಆ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ ಒಂದು ಡಬ್ಬದ ಮುಖಾಂತರ, ಹದಗೆಟ್ಟ ರಸ್ತೆಗಳ ಮುಖಾಂತರ ಅವರಿಗೆ ಪಾರ್ಸಲ್ ಮಾಡುವ ಮುಖಾಂತರ ನಮ್ಮ ಗ್ರಾಮೀಣ ರಸ್ತೆಗಳನ್ನು ಸರಿಪಡಿಸಿ ನಮ್ಮ ಆರೋಗ್ಯವನ್ನು ಕಾಪಾಡಿ ಹೀನ ಸ್ಥಿತಿಯಲ್ಲಿರುವ ಜನಪ್ರತಿನಿಧಿಗಳಿಗೆ ಏನೋ ಕೆಲವರು ಹೇಳ್ತಾ ಇದ್ರು ಲಕ್ವಾ ಬರೀಲಿ ಆ ಜನರಲ್ಲಿ ಎಲ್ರಿಗೂ ಬರ್ತದೆ. ಯಾಕಂದ್ರೆ ಹಳ್ಳಿ ಜನ ನಾವು ಮರ್ತೋರ್ತಾರ, ಜನಸ್ಮರಿ ಯಾರು ಉದ್ಧಾರ ಆಗಿದೆ ಇಷ್ಟೇ ಇಲ್ಲ. ಈ ಒಂದು ಹೋರಾಟಕ್ಕೆ ಸಮಸ್ತ ಕೋಲಾರ ಜಿಲ್ಲೆಯ ನಾಗರಿಕರು ಸಹ ಸಹಕರಿಸಿ ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಮುಕ್ತಿ ನೀಡಿ ಆ ಒಂದು ಅಮಾಯಕ ಗ್ರಾಮೀಣ ಜನರ ರಸ್ತೆಗಳನ್ನು ಒಂದು ಅಭಿವೃದ್ಧಿಪಡಿಸುವ ಮುಖಾಂತರ ಆರೋಗ್ಯ ಮತ್ತು ಅವರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ಸಮಸ್ತ ಕೋಲಾರ ಜಿಲ್ಲೆಯ ನಾಗರಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ.